Bagalkot ಪ್ರತಿ ವರ್ಷದಂತೆ ಈ ವರ್ಷವೂ ಬಾಗಲಕೋಟೆ ಜಿಲ್ಲೆ ಸುಕ್ಷೇತ್ರ ಶಿರಗುಪ್ಪಿಯಲ್ಲಿ ಚಟ್ಟಿ ಅಮಾವಾಸ್ಯೆಯ ಪ್ರಯುಕ್ತ ಶ್ರೀ ಅಮೋಘ ಸಿದ್ದೇಶ್ವರನ ಜಾತ್ರೆ ಸಡಗರ ಸಂಭ್ರಮದಿಂದ ಜರುಗಲಿದೆ. ಇದೇ ಡಿಸೆಂಬರ್ ದಿನಾಂಕ ಹನ್ನೊಂದರಂದು ವಿವಿಧ ಕಾರ್ಯಕ್ರಮಗಳು ಪ್ರಾರಂಭವಾಗಲಿವೆ. ದಿನಾಂಕ ಹನ್ನೆರಡರಂದು ಬೆಳಗ್ಗೆ ಐದು ಗಂಟೆಗೆ ಶ್ರೀ ಅಮೋಘ ಸಿದ್ದೇಶ್ವರನ ಗದ್ದುಗೆ ಮಹಾರುದ್ರಾಭಿಷೇಕ, ನಂತರ ಎಂಟು ಗಂಟೆಗೆ ಶ್ರೀ ಅಮೋಘ ಸಿದ್ದೇಶ್ವರ ಹಾಗೂ ಶ್ರೀ ಬೀರೇಶ್ವರ ಪಲ್ಲಕ್ಕಿ, ನೂರ ಒಂದು ಡೊಳ್ಳು ಹಾಗೂ ಸುಮಂಗಳಿಯರ ಆರತಿ, ಅಪಾರ ಕುಂಭಮೇಳ, ವಿವಿಧ ವಾದ್ಯ ವೈಭವಗಳೊಂದಿಗೆ ಗಂಗಮಾಜನಕ್ಕೆ ಹೋಗಿ ಬರುವುದು. ನಂತರ ಐದು ಗಂಟೆಗೆ ವಿವಿಧ ಪಲ್ಲಕ್ಕಿಗಳ ಮೇಲೆ ಭಂಡಾರ ಹಾರಿಸುವ ಕಾರ್ಯಕ್ರಮ, ಸಾಯಂಕಾಲ ಜವಳು ಮತ್ತು ತೊಟ್ಟಿಲು ತೂಗುವ ಕಾರ್ಯಕ್ರಮ ಜರುಗಲಿದೆ. ದಿನಾಂಕ ಹದಿಮೂರರಂದು ಶ್ರೀ ಅಮೋಘ ಸಿದ್ದೇಶ್ವರ ಮಠದ ಪೀಠಾಧ್ಯಕ್ಷರಾದ ಸಿದ್ಧರತ್ನ ಶ್ರೀ ಬೀರಜ್ಜಪ್ಪನವರಿಗೆ ಎರಡು ನೂರ ಒಂದನೆಯ ತುಲಾಭಾರ ಕಾರ್ಯಕ್ರಮ ಜರುಗುವುದು. ಈ ಸಂಭ್ರಮದ ಶ್ರೀ ಅಮೋಘ ಸಿದ್ದೇಶ್ವರನ ಜಾತ್ರೆಗೆ ಸುತ್ತಮುತ್ತಲಿನ ಭಕ್ತರು ಅಷ್ಟೇ ಅಲ್ಲದೆ ನಾನಾ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸುತ್ತಾರೆ. ಬಂದಂತಹ ಭಕ್ತರಿಗೆ ಮಹಾಪ್ರಸಾದದ ವ್ಯವಸ್ಥೆಯೂ ಕೂಡ ಉಂಟು. ಹೀಗಾಗಿ ಸತತ ಮೂರು ದಿನಗಳವರೆಗೆ ನಡೆಯುವ ಜಾತ್ರೆಗೆ ತಾವು ಆಗಮಿಸಿ ಶ್ರೀ ಅಮೋಘ ಸಿದ್ದೇಶ್ವರನ ದರ್ಶನ ಪಡೆದು ಪುನೀತರಾಗಬೇಕೆಂದು.
ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿದ್ದ ತುಪ್ಪದ ಕೊರಟಿ ಗ್ರಾಮದಿಂದ ಬಂದಿದ್ದೀವಿ ನಾವು. ಇದು ಅಮೋಘ ಸಿದ್ಧ ದೇವ್ರಿಗೆ ಬಂದಮೇಲೆ ನಮ್ಗೆ ಮನೆ ಪಕ್ಕದಲ್ಲಿ ಇರೋರೆಲ್ಲ ಹೇಳಿದ್ರು, ಇಲ್ಲಿ ಬಂದಮೇಲೆ ಒಳ್ಳೇದಾಗುತ್ತೆ ಅಂತ. ನಮ್ಮ ತಾಯಿಗೆ ನಡ್ಯಕ್ಕೆ ಬರ್ತಿದ್ದಿಲ್ಲ, ಅವರು ನ ಕುಂತ್ಕೊಂಡು ಕುಂತ್ಕೊಂಡು ಬರೋರು. ಈಗ ಅಲ್ಲಿ ಅಲ್ಲಿಂದ ಬಂದಮೇಲೆ ಎರಡು ತಿಂಗಳು ಔಷಧಿ ತೊಗೊಂಡ್ಮೇಲೆ ನಮ್ಮ ತಾಯಿಗೀಗ ಸುಮಾರಾಗಿ ತಿರ್ಗಾಡೋಷ್ಟು ಆ ದೇವರು ಒಳ್ಳೇದು ಮಾಡಿಕೊಟ್ಟಾನೆ. ಈ ದೇವ್ರಿಗೆ ಯಾವುದೇ ಇದರಿಂದನೂ ನಂಬಬೋದು, ಎಲ್ಲ ರೀತಿಲಿ ಆ ಕಾರ್ಯ ಸಿದ್ಧಿ ಆಗುತ್ತೆ ಅಂದ್ಬಿಟ್ಟು ನಂಬಿಟ್ಟು ನಾವೆಲ್ಲರೂ ಬಂದಿದ್ದೀವಿ ಇಲ್ಲಿಗೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.